ಹಲೋ ಫ್ರೆಂಡ್ಸ್, ಇವತ್ತು ನಾವು ಬದನೆಕಾಯಿ ಎಣ್ಗಾಯನ್ನು ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಈ ರೀತಿ ಪುಟ್ಟ ಪುಟ್ಟ ಬದನೆಕಾಯಿನ ನಾವು ಸಂತೆಯಿಂದ ಆರಿಸ್ಕೊಂಡು ಒಂದು ಬಂದಿರಬೇಕು. ನಂತರ ಅದನ್ನು ಕ್ಲಿಯರಾಗಿ ವಾಶ್ ಮಾಡಿ ಈ ರೀತಿ ನಾಲ್ಕು ಭಾಗಗಳಾಗಿ ಚಾಕುವಿನಿಂದ ಕೊಯ್ದುಕೊಂಡಿರ್ಬೋದು. ಪ್ಲಸ್ ಆಕಾರದಲ್ಲಿ ಎಲ್ಲ ಕೊಯ್ದಿಟ್ಕೋಬೇಕು. ನಂತರ ನಾನು ಕೆಲವೊಂದು ಇಂಗ್ರೀಡಿಯೆಂಟ್ಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಕಾಯಿ ತುರಿ, ಪಕ್ಕದಲ್ಲಿರೋದು ಟೊಮೆಟೊ, ಅದ್ರ ಪಕ್ಕ ಉಳ್ಳಾಗಡ್ಡೆ ಇದೆ, ಅದ್ರ ಪಕ್ಕ ಬೆಲ್ಲದ ಪುಡಿ ಇದೆ, ಅದರ ಪಕ್ಕ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ, ಮನೆಯಲ್ಲೇ ಮಾಡಿದಂಥ ಶೇಂಗಾ ಚಟ್ನಿ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನೇನು ಮಾಡ್ತೀನಿ, ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಈಗ. ನೋಡಿ, ನಾನಿವಾಗ ಒಂದೊಂದರಲ್ಲೇ ಹೀಗೆ ಜಾಗ ಮಾಡಿಕೊಂಡು ನಾನು ಆವಾಗ ತೋರಿಸಿದಂಥ ಎಲ್ಲ ಸಾಮಗ್ರಿ ಕಲಸಿಟ್ಕೊಂಡೆ. ಎಲ್ಲ ಉಪ್ಪು ಇದು ಎಲ್ಲ ಕರೆಕ್ಟ್ ಆಗುವಂಗೆ ಕಲಸಿಟ್ಕೊಂಡಿದ್ದೀನಲ್ಲ, ಇದನ್ನು ಇದ್ರ ಒಳಗೆ ಹಿಂಗೆ ಅಗಲ ಮಾಡಿ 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 ತುಂಬಿ ಆಮೇಲೆ ಈ ರೀತಿ ಮಾಡ್ತೀನಿ. ಪ್ರತಿಯೊಂದಕ್ಕೆ ಕೂಡ ಒಳಗಡೆ ಹಿಂಗೆ ಅಗಲ ಮಾಡ್ಕೋತೀನ, ಅದನ್ನು ತುಂಬ್ತೀನಿ. ಆಮೇಲೆ ಮತ್ತೊಮ್ಮೆ ಈ ರೀತಿ ಅಗಲ ಮಾಡಿಕೊಂಡು ಸೈಡಿಗೆಲ್ಲ ತಾಗೋಂಗೆ ತುಂಬಿ ನೋಡಿ, ಹೀಗೆ ಪ್ರೆಸ್ ಮಾಡಿ ಹೆಚ್ಚಾದದ್ದನ್ನು ಹೊರಗಾಕ್ತೀನಿ. ನೋಡಿ, ಈ ರೀತಿ ಪ್ರತಿಯೊಂದನ್ನು ಮಾಡ್ಕೋತೀನಿ ನಾನು, ಆಯಿತಾ? ನೋಡಿ, ಇವಾಗಿಲ್ಲಿ ಇಷ್ಟು ರೆಡಿಯಾಗಿದೆಯಾ, ಫಿಲ್ ಮಾಡ್ಕೊಂಡಿದ್ದೀನಾ. ಈಗ ಎಕ್ಸ್ಟ್ರಾ ಉಳಿದಿದೆ, ಇದನ್ನು ನಾನು ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ, ಎಣ್ಗಾಯಿ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ನಾನು ಈ ಪ್ರಮಾಣದಲ್ಲಿ ಸ್ವಲ್ಪನೇ, ಭಾಳಲ್ಲ, ಸ್ವಲ್ಪ ಎಣ್ಣೆ ತಗೊಂಡು ಕಾಯಲಿಕ್ಕಿಟ್ಟೆ ಬಾಣಲೀಲಿ. ನಂತರ ಅದಕ್ಕೆ ಸಾಸಿವೆಯನ್ನು ಹಾಕಿದ್ದೀನಿ. ಚಟಪಟ ಚಟಪಟ ಅಂದಿದೆ, ಹೌದಾ? ಆಮೇಲೆ ನಾವು ಮಾಡ್ಕೊಂಡಂಥ ಒಂದೊಂದೇ ಎಣ್ಣೆಗಾಯನ್ನು ಈ ರೀತಿ ಬಿಟ್ಟಿದ್ದೀನಿ. ಹೀಗೆ ನೆಕ್ಸ್ಟು ಉಳಿದಂಥ ಎಲ್ಲವನ್ನು ನೋಡಿ ಇದಕ್ಕೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಸಂಪೂರ್ಣವಾಗಿ ನಾನು ಮಾಡ್ಕೊಂಡಂಥದ್ದೆಲ್ಲ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ, ಆಯಿತಾ?
ನಂತರ ಇದಕ್ಕೆ ಒಂದು ಲೋಟ ನೀರನ್ನು ಆ್ಯಡ್ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ. ನೆಕ್ಸ್ಟು ನಾನು ಇದನ್ನು ಏನೂ ಮಾಡಲಿಕ್ಕೆ ಹೋಗಿಲ್ಲ, ಹಾಗೆ ಮುಚ್ಚಿಟ್ಟಿದ್ದೀನಿ. ಪಕ್ಕದಲ್ಲಿ ಹುರುಳಿಕಾಯಿ ಬಾಜಿಯನ್ನು ಮಾಡ್ತಾಯಿದ್ದೀನಿ. ಹುರುಳಿಕಾಳು ಅದು ರೆಡಿ ಆಯಿತು. ಇನ್ನೊಂದು ದಿವಸ ನಿಮಗೆ ರೆಸಿಪಿಯನ್ನು ಇಷ್ಟ ಆದರೆ ಹೇಳ್ಕೊಡ್ತೀನಿ. ಅಲ್ಲಿ ಒಂದು ನಾಲ್ಕು ನಿಮಿಷ, ಮೂರಿಂದ ನಾಲ್ಕು ನಿಮಿಷಗಳ ಕಾಲ ನಾವು ಈಗ ಎಣ್ಗಾಯನ್ನು ಹಾಗೆ ಕುದಿಲಿಕ್ಕೆ ಬಿಟ್ಟಿದ್ದೀವಿ. ನೋಡೋಣ ಈಗ. ಈಗ ನಾನಿದನ್ನೆಲ್ಲ ಉಲ್ಟಾ ಮಾಡ್ತೀನಿ ನೋಡಿ. ಇದನ್ನು ಹೀಗೆ ಅದರ ಉಲ್ಟಾ ಮಡಚಿ ಎಲ್ಲವನ್ನು ಕೂಡ ಆಮೇಲೆ ಇದನ್ನು ಹಿಂದೆ ಮುಂದೆ ಮಾಡಿ ಪ್ರತಿಯೊಂದು ಕೂಡ ಚೆನ್ನಾಗಿ ಬೇಯಬೇಕು ಮತ್ತು ಎಲ್ಲವನ್ನು ಹೀರ್ಕೋಬೇಕಲ್ಲ, ಅದಕ್ಕೆ ಎಲ್ಲವನ್ನು ಉಲ್ಟಾ ಮಾಡಿ ಮತ್ತೊಮ್ಮೆ ಮುಚ್ಚಿಡ್ತೀನಿ. ಆಯಿತು, ಒಂದು ಎಂಟು ಒಂಬತ್ತು ನಿಮಿಷ ಆಯಿತು ನೋಡಿ. ಯಾವ ರೀತಿ ಫ್ಲೇವರ್ ಹೆಂಗಿದೆ ನೋಡಿ, ಎಲ್ಲ ಆಗ್ತಾ ಬಂತು. ನಾನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ಸು ಫ್ಯಾಮಿಲಿಯವರೆಲ್ಲ ಹೇಳಿದರು ತೋರಿಸು ಅಂತ, ಚೆನ್ನಾಗಾಗತ್ತೆ ಅಂತ. ನನಗಷ್ಟು ಚಂದ ವೀಡಿಯೋ ಮಾಡಿಬಿಡ್ಲಿಕ್ಕೆ ಬರ್ತಾ ಇಲ್ಲ, ಆದರೆ ಟೇಸ್ಟ್ ಅಂತೂ ಖಂಡಿತ ಚೆನ್ನಾಗಿರತ್ತೆ. ಡಿಫ್ರೆಂಟ್ ಸ್ಟೈಲಲ್ಲಿ ಇದು. ಎಲ್ಲರೂ ರುಬ್ಬೆ ಮಾಡ್ತಾರೆ ಮಸಾಲಾನ. ಇವತ್ತು ನಾನು ರುಬ್ಬಿಲ್ಲ, ನಾನು ಕೂಡ ಒಮ್ಮೊಮ್ಮೆ ರುಬ್ತೀನಿ, ಒಮ್ಮೊಮ್ಮೆ ಈ ರೀತಿ ಆ್ಯಡ್ ಮಾಡ್ತೀನಿ. ನೀವು ನೋಡಿ, ತುಂಬ ಇಷ್ಟ ಆದರೆ ನನಗೆ ಕಾಮೆಂಟಲ್ಲಿ ಹಾಕಿ ಹೇಗಾಗಿದೆ ಅಂಥೇಳಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ನಾವು ನೆಕ್ಸ್ಟ್ ಮತ್ತು ವಿಡಿಯೋಗಳನ್ನು ಮಾಡ್ಬೋದು. ಈಗ ಇನ್ನೊಂದು ಎರಡು ನಿಮಿಷ ನಾನು ಸ್ಟೋವ್ ಆಫ್ ಮಾಡಿ ಎರಡಲ್ಲ ಹತ್ತು ನಿಮಿಷ ಮುಚ್ಚಿಡ್ತೀನಿ. ನೆಕ್ಸ್ಟ್ ಇದು ಚಪಾತಿ, ಜೋಳದ ರೊಟ್ಟಿ ಹಾಗೆ ಪುರಿಗೆ ಸಖತ್ತಾಗಿರತ್ತೆ ನೋಡಿ. ಕಾಂಬಿನೇಷನ್ ನೋಡಿ ನೆಕ್ಸ್ಟ್ ನೀವು ಕಾಮೆಂಟ್ ಬಾಕ್ಸಲ್ಲಿ ಅಭಿಪ್ರಾಯವನ್ನು ಹಾಕಿ. ಧನ್ಯವಾದ. ಇವತ್ತಿನವರೆಗೂ ನನ್ನ ಚಾನೆಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಮಾಡ್ಕೊಳ್ಳಿ. ಹಾಗೆ ಇಷ್ಟವಾದಲ್ಲಿ ಶೇರ್ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.